ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ನೋಡಿದರೆ ತಿನ್ಬೇಕನ್ನಿಸ್ತಾ ಇದೆ, ಘಮ ಘಮ ಪರಿಮಳ ಬರ್ತಾ ಇದೆ. ಇದು ರೆಸಿಪಿ ನಿಮ್ಗೆ ಹೇಳ್ತೀನಿ. ಒಂದೂವರೆ ಕಪ್ ಅಕ್ಕಿ, ನಾನಿಲ್ಲಿ ಜೀರಾ ರೈಸ್ ತಗೊಂಡಿದ್ದೀನಿ. ಒಂದು ಮುಷ್ಟಿಯಷ್ಟು ಪುದೀನ, ಅರ್ಧ ಕೊತ್ತಂಬರಿ ಸೊಪ್ಪು, ಒಂದು ಐದಾರು ಬೆಳ್ಳುಳ್ಳಿ ಹೆಸಳು, ಹಾಗೆ ಹಸಿಮೆಣಸಿನ್ಕಾಯಿ ಏಳೆಂಟು, ಹಾಗೆ ಇದು ಅಕ್ಕಿ ನೆನೆ ಹಾಕೋದು. ಇಲ್ಲಿ ಎಣ್ಣೆ, ತುಪ್ಪ ಜೊತೆಲಿ ಯಾಲಕ್ಕಿ, ಚಕ್ಕೆ, ಲವಂಗ, ಸ್ವಲ್ಪ ಜೀರಿಗೆ, ಮೊಗ್ಗು ಇವಿಷ್ಟನ್ನು ಒಗ್ಗರಣೆ ಹಾಕೊಳ್ಳೋದು. ಹಾಗೆ ಉದ್ದ ಕಟ್ ಮಾಡಿದ ಎರಡು ಈರುಳ್ಳಿಯನ್ನು ಕಂದು ಬಣ್ಣ ಬರುವವರೆಗೆ ಹುರಿದು ಅದರಲ್ಲಿ ರುಬ್ಬಿಟ್ಟ ಮಸಾಲೆ ಸೇರಿಸಿ ಅರ್ಧ ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಧನಿಯಾ ಪುಡಿ, ಚಿಲ್ಲಿ ಪೌಡರ್ ಒಂದು ಸ್ಪೂನ್, ಹಾಗೆ ಕಟ್ ಮಾಡಿದ ಎರಡು ಮಧ್ಯಮ ಗಾತ್ರದ ಟೊಮೆಟೊ ಸೇರಿಸಿ ಚೆನ್ನಾಗಿ ಹುರಿದ್ಕೊಳ್ಬೇಕು. ಈ ಸಮಯದಲ್ಲಿ ಎಲ್ಲಕ್ಕೂ ಸೇರಿಸಿ ಒಂದೇ ಸಲ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಚೆನ್ನಾಗಿ ಫ್ರೈ ಮಾಡಿ. ಹಾಗೆ ಇದರಲ್ಲಿ ನೂರೈವತ್ತು ಗ್ರಾಮ್ ಬೋನ್ಲೆಸ್ ಚಿಕನ್, ಹಾಗೆ ಕ್ಲೀನ್ ಮಾಡಿ ಕಟ್ ಮಾಡಿದ ಟೂ ಹಂಡ್ರೆಡ್ ಗ್ರಾಮ್ ಮಶ್ರೂಮ್ ಕೂಡ ಸೇರಿಸಬೇಕು. ಎಲ್ಲವನ್ನು ಸರಿಯಾಗಿ ಎರಡು ನಿಮಿಷ ಫ್ರೈ ಮಾಡಿಕೊಳ್ಳಿ. ಹಾಗೆ ಸ್ವಲ್ಪ ಗರಂ ಮಸಾಲೆ ಅರ್ಧ ಟೀ ಸ್ಪೂನ್, ಇದು ಬೇಕಂದ್ರೆ ಹಾಕ್ಬೋದು, ಆಪ್ಷನಲ್. ಎಣ್ಣೆ ಬಿಡುವವರೆಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಮೂರು ಕಪ್ ಅಳತೆ ನೀರನ್ನು ಸೇರಿಸ್ಕೋಬೇಕು. ನಾವಿಲ್ಲಿ ಸ್ವಲ್ಪ ಮೊಸರು ಕೂಡ ಸೇರಿಸಿದ್ವಿ. ಒಂದೂವರೆ ಕಪ್ ಅಳತೆ ಅಕ್ಕಿಗೆ ಮೂರು ಕಪ್ ಅಳತೆ ನೀರು ಹಾಕಬೇಕು. ಇದು ಮಿಕ್ಸಿ ತೊಳೆದ ನೀರನ್ನು ಕೂಡ ಸೇರಿಸಿ ಇದಕ್ಕೆ ಎಲ್ಲವನ್ನು ಸರಿ ಮಿಕ್ಸ್ ಮಾಡಿಕೊಂಡು ಒಂದು ಕುದಿ ಬಂದ ನಂತರ ಅದರಲ್ಲಿ ನೆನೆಸಿಟ್ಟ ಒಂದು ಹದಿನೈದು ನಿಮಿಷ ನೆನೆಸಿಟ್ಟ ಅಕ್ಕಿಯನ್ನು ಸೇರಿಸ್ಕೋಬೇಕು. ಉಪ್ಪೆಲ್ಲ ಸರಿಯಾಗಿದೆಯಾ ಅಂತ ಒಂದ್ಸಲ ಚೆಕ್ ಮಾಡಿ. ಮುಚ್ಚಳ ಮುಚ್ಚಿ ಒಂದು ಕುದಿ ಬಂದ ನಂತರ ಉರಿ ಸಣ್ಣ ಮಾಡಿಟ್ಟು ಒಂದು ಹದಿನೈದು ನಿಮಿಷ ಬೇಯಿಸಿದರೆ ಘಮ ಘಮ ಅನ್ನುವ ಚಿಕನ್ ಮಶ್ರೂಮ್ ಬಿರಿಯಾನಿ ರೆಡಿ. ಸಖತ್ತಾಗಿರ್ತದೆ, ಒಂದ್ಸಲ ಮಾಡಿ ನೋಡಿ, ತುಂಬಾ ಚೆನ್ನಾಗಿರ್ತದೆ. ಟೂ ಇನ್ ಒನ್ ರೆಸಿಪಿ ಇದು. ಯಾಕೆಂದರೆ ನಾನ್ ವೆಜ್ ತಿನ್ನೋರಿಗೆ ಎರಡೂ ಸೇರಿಸ್ಕೊಳ್ಬೋದು, ವೆಜ್ ಆದವರಿಗೆ ಇಲ್ಲಿ ಮಶ್ರೂಮ್ ಮಾತ್ರ ಹಾಕ್ಕೊಂಡು ಈ ಬಿರಿಯಾನಿ ಮಾಡ್ಕೊಬೋದು. ಬಾಕಿ ಎಲ್ಲ ಸೇಮ್ ಮೆಥಡು, ಸೂಪರ್ ಆಗಿರ್ತದೆ ಟೇಸ್ಟು. ಜೊತೆಯಲ್ಲಿ ಒಂದು ಸ್ಯಾಲೆಡು, ನಿಮ್ಗೆ ಇಷ್ಟಪಡುವಂಥ ಯಾವುದಾದ್ರು ಒಂದು ಸ್ಯಾಲೆಡು. ಇಲ್ಲಿ ನಾನು ಈರುಳ್ಳಿ ಸ್ಯಾಲೆಡ್ ಮಾಡ್ಕೊಂಡಿದ್ದೀನಿ, ಮೊಸರು ರೈತ, ತುಂಬ ಚೆನ್ನಾಗಿರ್ತದೆ. ನೋಡಿ ಹೇಗಾಗಿದೆ ಅಂತ ಹೇಳಿ. Thank you.